ಬಂಗಾರದ ಮನುಷ್ಯ ನೋಡಿ ನೂರಾರು ಜನ ಹಳ್ಳಿಗೆ ವಾಪಸ್ ಹೋಗಿ ಕೃಷಿ ಮಾಡಿ ಗೆದ್ರು. ಹಾಲು ಜೇನು ಸಿನಿಮಾ ನೋಡಿ ಡಿವೋರ್ಸಿಗೆ ಅರ್ಜಿ ಹಾಕಿದ್ದ ಗಂಡ ಹೆಂಡತಿ ಒಂದಾಗಿ ಬಾಳಿದ್ರು. ಆಕಸ್ಮಿಕ ಚಿತ್ರದ ಬಾಳುವಂತ ಹೂವೇ ಹಾಡು ಕೇಳಿ ಆತ್ಮಹತ್ಯೆಗೆ ನಿರ್ಧರಿಸಿದ್ದ ಯುವಕ ಬದುಕೋಕೆ ನಿರ್ಧಾರ ಮಾಡ್ದ. ಜೀವನ ಚೈತ್ರ ಸಿನಿಮಾ ನೋಡಿ ಮದ್ಯದಂಗಡಿಗಳ ವಿರುದ್ಧ ಹೋರಾಟವೇ ನಡೆಯಿತು. ಒಡ ಹುಟ್ಟಿದವರು, ಯಜಮಾನ ಸಿನಿಮಾಗಳು ಕಚ್ಚಾಡ್ತಾ ಇದ್ದ ದಾಯಾದಿಗಳು ಮತ್ತೆ ಅಣ್ಣ ತಮ್ಮದಿರಂತೆ ಬದುಕುವಂತೆ ಪ್ರೇರೇಪಿಸಿದ್ವು. ಭೂತಯ್ಯನ ಮಗ ಅಯ್ಯು ಸಿನಿಮಾ ನೋಡಿದ ನೂರಾರು ಜನ ಕೋರ್ಟಿಗೆ ಹಾಕಿದ್ದ ಜಮೀನು ತಕರಾರು ಅರ್ಜಿಗಳನ್ನು ವಾಪಸ್ ಪಡ್ಕೊಂಡ್ರು. ಮುತ್ತಿನ ಹಾರ ಸಿನಿಮಾ ಸಾವಿರಾರು ಯುವಕರಿಗೆ ಸೈನ್ಯ ಸೇರೋದಕ್ಕೆ ಉತ್ಸಾಹ ತುಂಬಿತು. ರಾಜಕುಮಾರ ಸಿನಿಮಾ ವೃದ್ಧಾಶ್ರಮದಲ್ಲಿದ್ದ ಎಷ್ಟೋ ತಂದೆ ತಾಯಂದಿರು ಮಕ್ಕಳ ಬಳಿಗೆ ಮತ್ತೆ ಮರಳುವಂತೆ ಮಾಡ್ತು. ಹೀಗೆ ಇರುವಾಗಲೇ ಒಂದು ಒಳ್ಳೆ ಸಿನಿಮಾ ಕ್ರೈಮ್ಗಳಿಗೂ ಸ್ಫೂರ್ತಿ ನೀಡುತ್ತೆ ಅಂದರೆ ನಂಬಲೇಬೇಕಲ್ವಾ? ಇತ್ತೀಚೆಗೆ ಮೇಘಾಲಯದ ಹನಿಮೂನ್ ಮರ್ಡರ್ ಕೇಸ್ ಬಾನಲ್ಲೇ ಮಧುಚಂದ್ರಕ್ಕೆ ಸಿನಿಮಾವನ್ನ ನೆನಪು ಮಾಡಿಸಿತ್ತಲ್ಲ. ಅಫ್ಕೋರ್ಸ್ ಆ ಸಿನಿಮಾ ಈ ಮರ್ಡರಿಗೆ ಸ್ಫೂರ್ತಿಯಾಗಿಲ್ಲ ಬಿಡಿ. ಆದರೆ ಕೆಲವು ಸಿನಿಮಾಗಳನ್ನು ನೋಡಿ ಕ್ರಿಮಿನಲ್ಗಳು ಅದೆಷ್ಟು ಆಕ್ಟಿವ್ ಆಗಿದ್ದಾರೆ ಅಂದರೆ ಭಯ ಆಗೋ ಥರ ಇದೆ. ಪುಷ್ಪ ಸಿನಿಮಾ ಇದೆಯಲ್ಲ, ಈ ಸಿನಿಮಾ ನೋಡಿದ ಹಲವು ಸ್ಮಗ್ಲರುಗಳು ಪೊಲೀಸರ ಕಣ್ಣಿಗೆ ಮಣ್ಣೆರಚಿ ಸ್ಮಗ್ಲಿಂಗ್ ಮಾಡೋದು ಹೇಗೆ ಅಂತ ಕಲಿತಿದ್ದಾರೆ. ಕೆಲವರು ಸಿನಿಮಾ ರೀತಿಯಲ್ಲೇ ಸ್ಮಗ್ಲಿಂಗ್ ಮಾಡಿ ಸಿಕ್ಕಿಬಿದ್ದಿದ್ರೆ, ಪುಷ್ಪ ಸಿನಿಮಾ ಮಾಡೆಲ್ ಆಗಿಟ್ಕೊಂಡು ಬೇರೆ ಬೇರೆ ರೀತಿಯಲ್ಲೂ ಸ್ಮಗ್ಲಿಂಗ್ ಮಾಡೋಕೆ ಟ್ರೈ ಮಾಡಿದ್ದಾರೆ. ಇಂತಹ ಕೇಸುಗಳು ದೇಶದಲ್ಲಿ 20ಕ್ಕೂ ಜಾಸ್ತಿ ಸಿಕ್ಕಿಬಿದ್ದಿವೆ. ಕೆಜಿಎಫ್ ಚಿತ್ರದಲ್ಲಿ ತಾಯಿ ಮಗನ ಸೆಂಟಿಮೆಂಟ್ ಪ್ರೇಕ್ಷಕರಿಗೆ ಇಷ್ಟವಾಗಿದ್ದರೆ, ಕೆಲವರಿಗೆ ರಾಕಿ ಭಾಯ್ ಥರ ಗೂಂಡಾ ನಂಬರ್ 1 ಆಗಿ ಮೆರೆಯೋ ಆಸೆನೂ ಬಂದಿದೆ. ಶಿವಪ್ರಸಾದ್ ಅನ್ನೋ ಉತ್ತರ ಪ್ರದೇಶದ ಯುವಕ 4 ಸೆಕ್ಯೂರಿಟಿ ಗಾರ್ಡುಗಳನ್ನು ಕೊಂದಿದ್ದ. ಯಾಕೆ ಅಂದರೆ ಕೆಜಿಎಫ್ ರಾಕಿ ಭಾಯ್ನಂತೆ ಫೇಮಸ್ ಆಗಬೇಕು ಅಂತ ಕನಸು ಹೇಳಿಕೊಂಡಿದ್ದ. ಇನ್ನು ಕಬೀರ್ ಸಿಂಗ್ ಅಂದರೆ ತೆಲುಗಿನ ಅರ್ಜುನ್ ರೆಡ್ಡಿ ಸಿನಿಮಾ, ಅದನ್ನು ನೋಡಿದವನೊಬ್ಬ ಪ್ರೀತಿಸಿದ ಹುಡುಗಿ ಬೇರೆಯವನ ಜೊತೆ ಮದುವೆ ಫಿಕ್ಸ್ ಆದಾಗ ವಿಡಿಯೋ ಮಾಡಿ ನನಗೆ ಸಿಕ್ಕದೇ ಇದ್ದರೆ ಇನ್ಯಾರಿಗೂ ಸಿಗಬಾರದು ಎನ್ನುವ ಡೈಲಾಗ್ ಹೊಡೆದು ಮದುವೆ ಕೆಡಿಸಿದ್ದ. ಇನ್ನು ಮಲಯಾಳಂನ ದೃಶ್ಯಂ ಸಿನಿಮಾ ಅದೆಷ್ಟು ಕೊಲೆಗಳಿಗೆ ಸ್ಫೂರ್ತಿಯಾಗಿದೆಯೋ ಲೆಕ್ಕ ಇಟ್ಟವರೇ ಇಲ್ಲ. ದೃಶ್ಯಂ ಸಿನಿಮಾ ನೋಡಿ ಕೊಲೆ ಮಾಡಿ ಸಿಮ್ ಕಾರ್ಡ್ ಆಕ್ಟಿವ್ ಆಗಿಟ್ಟು ಮಾಡಿದ ಪ್ರಕರಣಗಳು ಪಶ್ಚಿಮ ಬಂಗಾಳ, ಉತ್ತರ ಪ್ರದೇಶ, ಬಿಹಾರ, ತಮಿಳುನಾಡು, ಆಂಧ್ರ ಪ್ರದೇಶದಲ್ಲೂ ನಡೆದಿವೆ. ಮನಿ ಹೀಸ್ಟ್ ಅನ್ನೋ ವೆಬ್ ಸೀರೀಸ್ ಇದೆ. ಬ್ಯಾಂಕ್ ದರೋಡೆಗೆ ಸಂಬಂಧಿಸಿದ ವೆಬ್ ಸೀರೀಸ್. ಆ ವೆಬ್ ಸೀರೀಸ್ ನೋಡಿದ ಜನ ಅದೆಷ್ಟು ಇಂಪ್ರೆಸ್ ಆಗಿದ್ದಾರೆ ಅಂದರೆ ಅದನ್ನು ನೋಡಿ ಅದೆಷ್ಟೋ ಬ್ಯಾಂಕ್ ದರೋಡೆಗೆ ಟ್ರೈ ಮಾಡಿದ ಘಟನೆ India ದಲ್ಲಷ್ಟೇ ಅಲ್ಲ, ಜಗತ್ತಿನಾದ್ಯಂತ ನಡೆದಿದೆ. ಇತ್ತೀಚೆಗೆ ಬೆಂಗಳೂರಿನಲ್ಲೂ ಒಂದು ಮನೆ ಕಳ್ಳತನದಲ್ಲಿ ಸಿಕ್ಕಿ ಬಿದ್ದಿದ್ದ ಕಳ್ಳ ಮನಿ ಹೀಸ್ಟ್ ನೋಡಿಯೇ ದರೋಡೆ ಮಾಡಿದ್ದೆ ಅಂತ ಒಪ್ಕೊಂಡಿದ್ದಾನೆ. 90ರ ದಶಕದಲ್ಲಿ ಢರ್ ಸಿನಿಮಾ ಇದೇ ರೀತಿ ಹಲವು ಪಾಗಲ್ ಪ್ರೇಮಿಗಳಿಗೆ ಸ್ಫೂರ್ತಿಯಾಗಿತ್ತು. ಕನ್ನಡದಲ್ಲಿ ಪ್ರೀತ್ಸೆ ಬಂದ ನಂತರ ಅದು ಮತ್ತೊಮ್ಮೆ ಕಂಟಿನ್ಯೂ ಆಯಿತು. ಸಿನಿಮಾ ಬಂದಾಗ ಕೆಲವು ಹುಚ್ಚು ಪ್ರೇಮಿಗಳು ತಾವು ಪ್ರೀತಿಸ್ತಿದ್ದವರಿಗೆ ಕಾಟ ಕೊಟ್ಟಿದ್ರು. ಓಂ ಸಿನಿಮಾ ನೋಡಿ ಪ್ರೀತಿಸಲು ಒಲ್ಲೆ ಎಂದ ಹುಡುಗಿಯನ್ನ ಕಾಡಿಸುವ, ಪೀಡಿಸುವ ಹಲವು ಘಟನೆ ಜರುಗಿತ್ತು. ಇನ್ನು ಹಿಂದಿಯಲ್ಲಿ ಸ್ಪೆಷಲ್ 26 ಅನ್ನೋ ಸಿನಿಮಾ ಇದೆ. ರಾಜಕಾರಣಿಯೊಬ್ಬನ ಮನೆಗೆ CBI officer ಹೆಸರಲ್ಲಿ ರೇಡ್ ಮಾಡಿ ಅವನ ಬ್ಲಾಕ್ ಮನಿಯನ್ನೆಲ್ಲ ಲೂಟಿ ಮಾಡೋ ಕಥೆ. ಆ ಕಥೆಗೆ ಸ್ಫೂರ್ತಿಯಾಗಿದ್ದು ಒಂದು ನೈಜ ಘಟನೆ. ಆದರೆ ಈ ಸಿನಿಮಾ ಆದ ಮೇಲೆ ಇದೇ ಮಾಡೆಲ್ ಇಟ್ಕೊಂಡು CBI, ED, income tax officer ಹೆಸರಲ್ಲಿ ರೇಡ್ ಮಾಡೋಕೆ ಹೋಗಿ ಸಿಕ್ಕಿ ಬಿದ್ದಿದ್ದವರು ಒಬ್ರಲ್ಲ ಇಬ್ರಲ್ಲ. ಇನ್ನು ಗ್ಲಾಮರಸ್ ಆಗಿ ಕಾಣಿಸಿಕೊಂಡು ಯಾಮಾರಿಸೋ ಹಲವಾರು ಕಳ್ಳರ ಜೋಡಿಗೆ ಸ್ಫೂರ್ತಿಯಾಗಿದ್ದುದು ಬಂಟಿ ಔರ್ ಬಬ್ಲಿ ಸಿನಿಮಾ. ಖೋಸ್ಲಾ ಕಾ ಘೋಸ್ಲಾ ಅನ್ನೋ ಒಂದು ಸಿನಿಮಾ ಇದೆ ಹಿಂದಿದು. ಸರ್ಕಾರಿ ಫ್ಲಾಟ್ ನಕಲಿ ದಾಖಲೆ ಸೃಷ್ಟಿ ಮಾಡಿ ಮಾರಾಟ ಮಾಡೋ ದಂಧೆ. ಸಿನಿಮಾ ಮಾಡೆಲಿನಲ್ಲಿಯೇ ನಕಲಿ ದಾಖಲೆ ಸೃಷ್ಟಿ ಮಾಡಿ ಕೋಟ್ಯಂತರ ವಂಚನೆ ಮಾಡ್ತಿದ್ದ ಪ್ರಕರಣ ದೆಹಲಿಯಲ್ಲಿ ನಡೆದಿತ್ತು. ಮುನ್ನಾಬಾಯ್ MBBS ಸಿನಿಮಾದ ಕಥೆ ಗೊತ್ತಿದೆಯಲ್ಲ, ವೈದ್ಯರಿಗೆ ಮಾನವೀಯತೆ, ಕರುಣೆಯೇ ಮೊದಲ ಔಷಧ ಅನ್ನೋ ಮೆಸೇಜ್ ಇದ್ದ ಸಿನಿಮಾ. ಆದರೆ ಕಳ್ಳರಿಗೆ ಕಾಪಿ ಹೊಡೆಯೋದು ಹೇಗೆ ಅನ್ನೋದಕ್ಕೂ ಸ್ಫೂರ್ತಿ ತುಂಬಿದ್ದ ಸಿನಿಮಾ ಆಗಿತ್ತು Munna Bhai MBBS. Shootout at Lokhandwala cinema ನೋಡಿದವರಿಗೆ ವಿವೇಕ್ ಒಬೇರಾಯ್ ಪಾತ್ರ ಯಾವ ರೀತಿ ಸ್ಫೂರ್ತಿ ನೀಡಿತ್ತು ಅಂದರೆ, ಬಾಲಕನೊಬ್ಬನನ್ನ ಕಿಡ್ನಾಪ್ ಮಾಡಿ ದುಡ್ಡಿಗೆ ಡಿಮ್ಯಾಂಡ್ ಮಾಡಿ ಒಬ್ಬ ಖದೀಮ ಕೊಲೆಯನ್ನೇ ಮಾಡಿದ್ದ. ಇಂತಹ ಹಲವು ಘಟನೆಗಳು ಜರುಗ್ತಾನೇ ಇವೆ. ಒಳ್ಳೆಯ ಮೆಸೇಜ್ ಅರ್ಥ ಮಾಡಿಕೊಳ್ಳೋರಿಗಿಂತ ನೆಗೆಟಿವ್ ಆಗಿ ಯೋಚನೆ ಮಾಡೋರೇ ಹೆಚ್ಚು.